ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತವು ವಿಶ್ವದ ಅತ್ಯಂತ ಪ್ರಮುಖ ದೇಶಗಳಲ್ಲಿ ಒಂದಾಗಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಮತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯೊಂದಿಗೆ ಭಾರತವು ಕೃಷಿ, ಔಷಧ, ಜವಳಿ ಮತ್ತು I T ಸೇವೆಗಳಂತಹ ಪ್ರಮುಖ ಕ್ಷೇತ್ರಗಳನ್ನು ಆಳುತ್ತಿದೆ. ಇಂದು ಭಾರತದ ಪ್ರಭಾವವು ಪ್ರಪಂಚದ ಮೇಲೆ ಎಷ್ಟಿದೆ ಅಂದ್ರೆ, ಭಾರತವು ಈ ವಸ್ತುಗಳನ್ನು ಪೂರೈಸದಿದ್ದರೆ ಕೆಲವು ದೇಶಗಳ ಆರ್ಥಿಕ ವ್ಯವಸ್ಥೆಯು ಸ್ಥಗಿತಗೊಂಡು ಅವುಗಳ ಮಾರುಕಟ್ಟೆಗಳು ಹಣದುಬ್ಬರದಿಂದ ಕುಸಿಯುತ್ತೆ. ಆ ದೇಶಗಳಲ್ಲಿ ಬದುಕುವುದೇ ಕಷ್ಟವಾಗಿ ಬಿಡುತ್ತೆ. ಆದ್ದರಿಂದ ಈ ವಿಡಿಯೋದಲ್ಲಿ ಭಾರತದ ಮೇಲೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿರುವ ಎಂಟು ದೇಶಗಳ ಬಗ್ಗೆ ತಿಳಿಯೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಏಕೆಂದ್ರೆ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶವನ್ನ ತಿಳಿದರೆ ನೀವು ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ಭಾರತದೊಂದಿಗೆ ಸಂಘರ್ಷಕ್ಕೆ ಒಳಗಾದ ಕಾರಣದಿಂದ ಆ ದೇಶವು ಈಗ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಆ ದೇಶದ ವ್ಯಾಪಾರಿಗಳು ಭಾರತಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತಿದ್ದಾರೆ. ಇದು ಎಲ್ಲರ ಕಣ್ಣನ್ನು ತೆರೆಸುವ ವಿಡಿಯೋ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ. ನೇಪಾಳ್. ಹಿಮಾಲಯದಲ್ಲಿರುವ ನೇಪಾಳವು ಭಾರತದೊಂದಿಗೆ ನೇರವಾಗಿ ಗಡಿಯನ್ನು ಹಂಚಿಕೊಳ್ಳುತ್ತೆ. ನೇಪಾಳವು ತನ್ನ ಅಗತ್ಯಗಳಿಗೆ ಬೇಕಾದ ಅರವತ್ತೈದು ಪರ್ಸೆಂಟ್ ಆಮದುಗಳನ್ನು ಭಾರತದಿಂದಲೇ ತರಿಸಿಕೊಳ್ಳುತ್ತೆ. ಇವುಗಳಲ್ಲಿ ತೈಲ, ಆಹಾರ ಪದಾರ್ಥಗಳು, ಔಷಧಗಳು, ವಾಹನಗಳು, ಜವಳಿಗಳು ಸೇರಿವೆ. ಪ್ರತಿ ವರ್ಷ ಮೂವತ್ತು ಲಕ್ಷ ನೇಪಾಳಿಗಳು ಉದ್ಯೋಗಕ್ಕಾಗಿ ಭಾರತಕ್ಕೆ ಬರ್ತಾರೆ. ಇಂಡೋ ನೇಪಾಳ ಸ್ನೇಹ ಒಪ್ಪಂದದ ಪ್ರಕಾರ ಅವರಿಗೆ ಭಾರತಕ್ಕೆ ಪ್ರವೇಶಿಸಲು ವೀಸಾ ಅಥವಾ ಪಾಸ್ಪೋರ್ಟ್ನ ಅಗತ್ಯವಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಭಾರತವು ನೇಪಾಳ್ನ ಅಭಿವೃದ್ಧಿ ಯೋಜನೆಗಳಿಗಾಗಿ ಹತ್ತು ಸಾವಿರ ಕೋಟಿ ರೂಪಾಯಿಗಳ ಕ್ರೆಡಿಟ್ ಲೈನ್ ಅನ್ನು ಒದಗಿಸಿದೆ. ಭಾರತದಿಂದ ಈ ರಫ್ತುಗಳು ಮತ್ತು ಸಹಾಯವಿಲ್ಲದಿದ್ದರೆ ನೇಪಾಳದ ಆರ್ಥಿಕತೆ ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತೆ. ಚೀನಾದಿಂದ ನೇಪಾಳಕ್ಕೆ ಭಾರತದಷ್ಟು ಸಹಕಾರ ಸಿಗೋದಿಲ್ಲ. ಚೀನಾವು ತನ್ನ ವಸ್ತುಗಳನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತೆ ಮತ್ತು ಭಾರತದಂತೆ ವಿಶ್ವಾಸಾರ್ಹವಾಗಿ ಪೂರೈಕೆ ಮಾಡುವುದಿಲ್ಲ. ಜೊತೆಗೆ ನೇಪಾಳವು ತನ್ನ ಜಲವಿದ್ಯುತ್ ಯೋಜನೆಗಳ ಮೂಲಕ ಉತ್ಪಾದಿಸುವ ವಿದ್ಯುತ್ ಅನ್ನ ಭಾರತಕ್ಕೆ ಮಾರಾಟ ಮಾಡಿ ಲಾಭ ಗಳಿಸುತ್ತೆ. ಈ ವರ್ಷ ಭಾರತದ ರಫ್ತುಗಳು ನೇಪಾಳಕ್ಕೆ ಹದಿನೈದು ಪರ್ಸೆಂಟ್ ಏರಿಕೆಯಾಗಿವೆ. ಭೂತಾನ್. ಭಾರತದಿಂದ ಹೆಚ್ಚಿನ ಪ್ರಯೋಜನ ಪಡೆಯುವ ಮತ್ತೊಂದು ಗಡಿ ರಾಷ್ಟ್ರ ಭೂತಾನ್. ಭೂತಾನ್ನ ಅಭಿವೃದ್ಧಿ ಯೋಜನೆಗಳಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ಗೆ ಭಾರತವೇ ಧನಸಹಾಯ ಮಾಡುತ್ತೆ. ಇದರಲ್ಲಿ ಜಲವಿದ್ಯುತ್ ಯೋಜನೆಗಳು, ರಸ್ತೆಗಳು, ಮೂಲಸೌಕರ್ಯ, ಆರೋಗ್ಯ ಮತ್ತು ಶಿಕ್ಷಣವನ್ನ ಭಾರತವೇ ನಿರ್ವಹಿಸುತ್ತೆ. ಭೂತಾನ್ಗೆ ಬೇಕಾದ ಅಕ್ಕಿ, ಇಂಧನ, ಔಷಧಗಳು, ಆಟೋಮೊಬೈಲ್ನಂತಹ ಪ್ರಮುಖ ಉತ್ಪನ್ನಗಳನ್ನ ಭಾರತದಿಂದಲೇ ಆಮದು ಮಾಡಿಕೊಳ್ಳುತ್ತೆ. ಭಾರತದಿಂದ ಈ ಸಬ್ಸಿಡಿಗಳು ಮತ್ತು ಮುಕ್ತ ಮಾರುಕಟ್ಟೆ ಇಲ್ಲದಿದ್ದರೆ ಭೂತಾನ್ ಆರ್ಥಿಕತೆ ಈಗಾಗಲೇ ಕುಸಿದು ಹೋಗ್ತಿತ್ತು. ಆ ದೇಶದ ಜನರು ಆಹಾರಕ್ಕಾಗಿ ಪರದಾಡಬೇಕಾಗಿತ್ತು. ಇದರ ಜೊತೆಗೆ ಭಾರತದ ಸೇನೆಯ ಉಪಸ್ಥಿತಿಯು ಭೂತಾನನ್ನು ಚೀನಾದ ಆಕ್ರಮಣಕಾರಿ ಕೃತ್ಯಗಳಿಂದ ನಿರಂತರವಾಗಿ ರಕ್ಷಿಸುತ್ತೆ. ಎರಡ್ ಸಾವಿರದ ಹದಿನೇಳರ ಡೋಕ್ಲಾ ಘಟನೆಯನ್ನು ನೆನಪಿಸಿಕೊಳ್ಳಿ. ಆಗ ಭಾರತವು ಭೂತಾನ್ನ ಭೂಪ್ರದೇಶವನ್ನ ಕಾಪಾಡಲು ಚೀನಾದೊಂದಿಗೆ ಎಪ್ಪತ್ಮೂರು ದಿನಗಳ ಕಾಲ ಸೇನಾ ತಕಲಾಟಕ್ಕೆ ಒಳಗಾಗಿತ್ತು. ಚೀನಾದಿಂದ ಭೂತಾನನ್ನು ರಕ್ಷಿಸಿತು. ಇಲ್ಲಿ ಇಂಟ್ರೆಸ್ಟಿಂಗ್ ಆದ ವಿಷಯ ಏನು ಅಂದ್ರೆ, ಭೂತಾನ್ನ ದೃಷ್ಟಿಯಲ್ಲಿ ಚೀನಾ ಎಂಬ ದೇಶವೇ ಇಲ್ಲ. ಏಕೆ ಅಂದ್ರೆ ಭೂತಾನ್ ಚೀನಾವನ್ನು ಅಧಿಕೃತವಾಗಿ ಗುರುತಿಸುವುದಿಲ್ಲ.
ಮಾಲ್ಡೀವ್ಸ್. ಮಾಲ್ಡೀವ್ಸ್ ತನ್ನ ಸ್ಥಿರತೆ ಮತ್ತು ಉಳಿವಿಗಾಗಿ ಭಾರತವನ್ನು ಅವಲಂಬಿಸಿದೆ. ಮಾಲ್ಡೀವ್ಸ್ ಪ್ರತಿ ವರ್ಷ ಭಾರತೀಯ ಪ್ರವಾಸಿಗರಿಂದ ಕೋಟ್ಯಾಂತರ ರೂಪಾಯಿಗಳ ಆದಾಯವನ್ನು ಪಡೆಯುತ್ತೆ. ಮಾಲ್ಡೀವ್ಸ್ ಒಂದು ಪ್ರವಾಸೋದ್ಯಮ ಆಧಾರಿತ ಆರ್ಥಿಕತೆಯಾಗಿರುವುದರಿಂದ ಅಲ್ಲಿ ಬೆಳೆಗಳು ಬೆಳೆಯೋದಿಲ್ಲ. ಆದ್ದರಿಂದ ಮಾಲ್ಡೀವ್ಸ್ ತನ್ನ ಎಂಬತ್ತು ಪರ್ಸೆಂಟ್ ಆಹಾರ ಪದಾರ್ಥಗಳನ್ನ, ವಿಶೇಷವಾಗಿ ಅಕ್ಕಿ ಮತ್ತು ತರಕಾರಿಗಳನ್ನ ಭಾರತದಿಂದಲೇ ಆಮದು ಮಾಡಿಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಭೀಕರ ಚಂಡಮಾರುತವು ಮಾಲ್ಡೀವ್ಸ್ ಅನ್ನು ಅಪ್ಪಳಿಸಿದಾಗ ಭಾರತವೇ ಮೊದಲಿಗೆ ಸ್ಪಂದಿಸಿ ನಾನೂರು ಮಿಲಿಯನ್ ಡಾಲರ್ಗಳ ತುರ್ತು ಸಹಾಯವನ್ನು ಒದಗಿಸಿತ್ತು ಮತ್ತು ಪುನರ್ನಿರ್ಮಾಣ ಕಾರ್ಯಗಳನ್ನು ಕೈಗೊಂಡಿತ್ತು. ಭಾರತದ ಕರಾವಳಿ ಕಾವಲು ಪಡೆಯು ಮಾಲ್ಡೀವ್ಸ್ ಸುತ್ತ ಗಸ್ತಿನಲ್ಲಿ ಭಾಗವಹಿಸಿ ಕಾನೂನು ಬಾಹಿರ ಕಳ್ಳಸಾಗಣೆ ಮತ್ತು ಸಮುದ್ರ ಕಳ್ಳರಿಂದ ಮಾಲ್ಡೀವ್ಸ್ನ ದೋಣಿಗಳನ್ನು ರಕ್ಷಿಸುತ್ತೆ. ಮಾಲ್ಡೀವ್ಸ್ನ ದುರಾದೃಷ್ಟ ಅಂದ್ರೆ ದಿನೇ ದಿನೇ ಏರುತ್ತಿರುವ ಸಮುದ್ರ ಮಟ್ಟದಿಂದಾಗಿ ಆ ದೇಶದ ದ್ವೀಪಗಳು ಯಾವಾಗ ಮುಳುಗಿ ಹೋಗುತ್ತೆ ಅಂತ ಅವರಿಗೂ ಕೂಡ ಗೊತ್ತಿಲ್ಲ. ಆದ್ದರಿಂದ ಕುಡಿಯುವ ನೀರಿನ ಕೊರತೆ ತಡೆಗಟ್ಟಲು ಭಾರತವು ಡಿಸಾಲಿನೇಷನ್ ಘಟಕಗಳಂತಹ ಹೂಡಿಕೆಗಳನ್ನು ಮಾಡಿ ಬೆಂಬಲ ನೀಡುತ್ತಿದೆ. ಒಂದು ವೇಳೆ ಭಾರತವಿಲ್ಲದಿದ್ದರೆ ಮಾಲ್ಡೀವ್ಸ್ ಈಗಾಗಲೇ ಹಿಂದೂ ಮಹಾಸಾಗರದಲ್ಲಿ ಕರಗಿ ಹೋಗ್ತಿತ್ತು. ಇದು ಇತ್ತೀಚೆಗೆ ಅವರ ಅಧ್ಯಕ್ಷರಿಗೆ ಅರ್ಥವಾಗಿ ಭಾರತದೊಂದಿಗೆ ಸಂಬಂಧಗಳನ್ನು ಸುಧಾರಿಸಿಕೊಂಡಿದ್ದಾರೆ. Number five, Sri Lanka. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾದಲ್ಲಿ ಸಂಭವಿಸಿದ ಬೃಹತ್ ಆರ್ಥಿಕ ಬಿಕ್ಕಟ್ಟನ್ನ ನೀವು ನೆನಪಿಸಿಕೊಳ್ಳಬಹುದು. ಇದು ಅಲ್ಲಿನ ಸರ್ಕಾರಗಳೇ ಬದಲಾಗಲು ಕಾರಣವಾಯಿತು. ಆ ಸಮಯದಲ್ಲಿ ವಿಶ್ವದ ಯಾವ ದೇಶವೂ ಶ್ರೀಲಂಕಾವನ್ನ ಗಮನಿಸಲಿಲ್ಲ. ಆದರೆ ಭಾರತವು ನಾಲ್ಕು ಬಿಲಿಯನ್ ಡಾಲರ್ಗಳೊಂದಿಗೆ ಅತಿದೊಡ್ಡ ಆರ್ಥಿಕ ಸಹಾಯವನ್ನು ಘೋಷಿಸಿತು. ಇಂಧನ, ರಸಗೊಬ್ಬರದಂತಹ ಸರಬರಾಜುಗಳನ್ನು ಉಚಿತವಾಗಿ ಒದಗಿಸಿತು. ಭಾರತದ ಖಾಸಗಿ ಕಂಪನಿಯೊಂದು ಶ್ರೀಲಂಕಾದ ಇಂಧನ ಕ್ಷೇತ್ರದಲ್ಲಿ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ಗಳ ಹೂಡಿಕೆಯನ್ನು ಮಾಡಿ ಅಲ್ಲಿ ಹೊಸ ಉದ್ಯೋಗಗಳನ್ನು ಸೃಷ್ಟಿಸಲು ಮತ್ತು ಸ್ಥಿರತೆಯನ್ನು ತರಲು ಕಾರಣವಾಯಿತು. ಶ್ರೀಲಂಕಾವು ತನ್ನ ಮೂವತ್ತೈದು ಪರ್ಸೆಂಟ್ ಔಷಧಿ ಉತ್ಪನ್ನಗಳನ್ನು ಮತ್ತು ಇಪ್ಪತ್ತು ಪರ್ಸೆಂಟ್ ಆಹಾರವನ್ನ ಭಾರತದಿಂದಲೇ ಆಮದು ಮಾಡಿಕೊಳ್ಳುತ್ತೆ. ಈ ವರ್ಷ ಏಪ್ರಿಲ್ನಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಒಪ್ಪಂದವಾದ ಮುಕ್ತ ವ್ಯಾಪಾರ ಒಪ್ಪಂದದ ಮೂಲಕ ಭಾರತದ ವಸ್ತುಗಳು ಶ್ರೀಲಂಕಾ ಮಾರುಕಟ್ಟೆಗೆ ಶೂನ್ಯ ಸುಂಕದೊಂದಿಗೆ, ಅಂದ್ರೆ ಸುಂಕವಿಲ್ಲದೆಯೇ ಪ್ರವೇಶಿಸುತ್ತೆ. ಒಂದು ವೇಳೆ ಭಾರತದ ಬೆಂಬಲವಿಲ್ಲದಿದ್ದರೆ ಶ್ರೀಲಂಕಾವು ಆ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರಲು ಸಾಧ್ಯವಾಗುತ್ತಿರಲಿಲ್ಲ. ಅಲ್ಲಿನ ಪರಿಸ್ಥಿತಿಗಳು ಇನ್ನಷ್ಟು ಭೀಕರವಾಗಿ ಬದಲಾಗುತ್ತಿದ್ದವು. ಇದರಿಂದ ಶ್ರೀಲಂಕಾ ಸ್ಥಿರತೆಯಲ್ಲಿ ಭಾರತದ ಪಾತ್ರವನ್ನು ಅರ್ಥ ಮಾಡಿಕೊಳ್ಳಬಹುದು. Number four, Qatar. ಕತಾರ್ಗೆ ಭಾರತದ ಅಗತ್ಯವೇನಿದೆ ಎಂದು ನೀವು ಯೋಚಿಸಬಹುದು. ಆದರೆ ಕತಾರ್ ಅನೇಕ ವಿಷಯಗಳಲ್ಲಿ ಭಾರತವನ್ನು ಅವಲಂಬಿಸಿದೆ. ಅದರ ಬಳಿ ತೈಲ ಮತ್ತು ಅನಿಲವಿದ್ದರೂ ಆಹಾರ ಮತ್ತು ಕಾರ್ಮಿಕ ಶಕ್ತಿಯ ಕೊರತೆಯಿಂದ ಭಾರತವು ಪ್ರತಿ ವರ್ಷ ಕತಾರ್ಗೆ ಅಗತ್ಯವಿರುವ ಇಪ್ಪತ್ತೈದು ಪರ್ಸೆಂಟ್ ಆಹಾರ ಪದಾರ್ಥಗಳನ್ನು ರಫ್ತು ಮಾಡುತ್ತೆ.
ಇದು ಅಲ್ಲಿನ ಮೂವತ್ತು ಲಕ್ಷ ಜನಸಂಖ್ಯೆಯನ್ನು ಕಾಪಾಡಲು ತುಂಬಾ ಮುಖ್ಯವಾಗಿದೆ. ಇದರ ಜೊತೆಗೆ ಕತಾರ್ನಲ್ಲಿರುವ ಏಳು ಲಕ್ಷ ಭಾರತೀಯ ಕಾರ್ಮಿಕರು ಪ್ರತಿ ವರ್ಷ ಹತ್ತು ಬಿಲಿಯನ್ ಡಾಲರ್ಗಳ ರೆಮಿಟೆನ್ಸ್ ಅನ್ನು ಭಾರತಕ್ಕೆ ಕಳಿಸ್ತಿದ್ದಾರೆ. ಇದು ನಮ್ಮ ದೇಶದ ಆರ್ಥಿಕ ಬೆಳವಣಿಗೆಗೆ ಕೊಡುಗೆ ನೀಡುವುದರ ಜೊತೆಗೆ ಅಲ್ಲಿ ನಿರಂತರವಾಗಿ ನಿರ್ಮಾಣ ಕಾರ್ಯಗಳು ನಡೆಯುವಂತೆ ಮಾಡುತ್ತೆ. ಕತಾರ್ನಿಂದ ಭಾರತಕ್ಕೆ ಎಲ್ಎನ್ಜಿ ರಫ್ತುಗಳು ಈ ವರ್ಷ ಗಣನೀಯವಾಗಿ ಏರಿಕೆಯಾಗಿವೆ. ಆದ್ದರಿಂದ ಎರಡೂ ದೇಶಗಳು ಪರಸ್ಪರ ಲಾಭವನ್ನು ಪಡೆಯುತ್ತಿವೆ. ಪ್ರಸ್ತುತ ಭಾರತವು ಒದಗಿಸುವ ಆಹಾರ ಮತ್ತು ಮಾನವ ಸಂಪನ್ಮೂಲವು ಕತಾರ್ನ ದೀರ್ಘಕಾಲೀನ ಸ್ಥಿರತೆಗೆ ತುಂಬಾ ಮುಖ್ಯವಾಗಿದೆ. Number three, Bangladesh. ಬಾಂಗ್ಲಾದೇಶದ ಆರ್ಥಿಕತೆಯು ತನ್ನ ಎಲ್ಲ ಅಗತ್ಯಗಳಿಗಾಗಿ ಸಂಪೂರ್ಣವಾಗಿ ಭಾರತದ ಮೇಲೆ ಡಿಪೆಂಡ್ ಆಗಿದೆ. ಬಾಂಗ್ಲಾದೇಶವು ಪ್ರತಿ ವರ್ಷ ಭಾರತದಿಂದ ಹದಿನಾಲ್ಕು ಬಿಲಿಯನ್ ಡಾಲರ್ಗಳ ಮೌಲ್ಯದ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಇವುಗಳಲ್ಲಿ ಹತ್ತಿ, ಪೆಟ್ರೋಲ್, ಯಂತ್ರೋಪಕರಣಗಳ ಭಾಗಗಳು, ರಸಗೊಬ್ಬರ ಮತ್ತು ವಿದ್ಯುತ್ ಆಮದುಗಳು ಸೇರಿವೆ. ವಿಶೇಷವಾಗಿ ಭಾರತವು ಒದಗಿಸುವ ವಿದ್ಯುತ್ ಅಲ್ಲಿನ ವಿದ್ಯುತ್ ಕಡಿತವನ್ನು ತಡೆಯುತ್ತೆ. ಒಂದು ವೇಳೆ ಭಾರತ ವಿದ್ಯುತ್ ಕೊಡಲಿಲ್ಲ ಅಂದ್ರೆ ಬಾಂಗ್ಲಾದೇಶದ ಬಹುಪಾಲು ರಾತ್ರಿಯ ಕತ್ತಲಲ್ಲೇ ಕಳಿಬೇಕಾಗುತ್ತೆ. ಇದರ ಜೊತೆಗೆ ಬಾಂಗ್ಲಾದೇಶದ ಔಷಧ ಕ್ಷೇತ್ರದಲ್ಲಿ ಭಾರತದ ಹೂಡಿಕೆಗಳು ಈಗ ಐನೂರು ಮಿಲಿಯನ್ ಡಾಲರ್ಗಳಿಗೆ ಏರಿಕೆಯಾಗಿವೆ. ಗಂಗಾ ನದಿಯು ಭಾರತದಿಂದಲೇ ನೇರವಾಗಿ ಬಾಂಗ್ಲಾದೇಶಕ್ಕೆ ಪ್ರವೇಶಿಸುತ್ತದೆ ಎಂಬುದನ್ನು ನಾವು ಮರಿಬಾರದು. ಆದ್ದರಿಂದ ಅಲ್ಲಿ ಬೆಳೆಗಳು ಬೆಳೆಯಲು ಭಾರತದ ನೀರಿನ ನಿರ್ವಹಣೆಯು ತುಂಬಾ ಮುಖ್ಯವಾಗಿದೆ. ಒಂದು ವೇಳೆ ಭಾರತವಿಲ್ಲದಿದ್ದರೆ ಬಾಂಗ್ಲಾದೇಶವು ತೀವ್ರ ಇಂಧನ ಬಿಕ್ಕಟ್ಟನ್ನು ಎದುರಿಸುವುದರ ಜೊತೆಗೆ ವ್ಯಾಪಾರ ಕೊರತೆಗೆ ಜಾರಿ ಹೋಗ್ತಿತ್ತು. ಇಷ್ಟೆಲ್ಲ ಭಾರತದ ಮೇಲೆ ಡಿಪೆಂಡ್ ಆಗಿದ್ರೂ ಅವರ ಅಹಂಕಾರಕ್ಕೇನು ಕಮ್ಮಿ ಇಲ್ಲ. Number two, Nigeria. ನೈಜೀರಿಯಾವು ಭಾರತದಿಂದ ಕೈಗೆಟುಕುವ ದರದಲ್ಲಿ ವಿಶ್ವದ ಅತ್ಯುತ್ತಮ ಗುಣಮಟ್ಟದ ಔಷಧಗಳನ್ನು ಪಡೆಯುತ್ತೆ. ನೈಜೀರಿಯಾಗೆ ಬೇಕಾದ ಮೂವತ್ತೈದು ಪರ್ಸೆಂಟ್ ಔಷಧಿ ಉತ್ಪನ್ನಗಳು ಭಾರತವೇ ಪೂರೈಸುತ್ತೆ. ಈ ಔಷಧಿಗಳು ಲಕ್ಷಾಂತರ ಜನರ ಪ್ರಾಣವನ್ನ ಕಾಪಾಡ್ತಿವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸಿರಮ್ ಇನ್ಸ್ಟಿಟ್ಯೂಟ್ ನೈಜೀರಿಯಾ ಸರ್ಕಾರದೊಂದಿಗೆ ಸಹಕರಿಸಿ ಮಲೇರಿಯಾ ಲಸಿಕೆಗಳನ್ನು ಸ್ಥಳೀಯವಾಗಿ ಉತ್ಪಾದಿಸಲು ಒಪ್ಪಿಕೊಂಡಿದೆ. ಇದು ಅಲ್ಲಿನ ಸಾರ್ವಜನಿಕ ಆರೋಗ್ಯ ಕಾಳಜಿಗೆ ಒಂದು ಗೇಮ್ ಚೇಂಜರ್ ಅಂತ ಹೇಳಬಹುದು. ಇದರ ಜೊತೆಗೆ ನೈಜೀರಿಯಾದಲ್ಲಿ ಐವತ್ತು ಸಾವಿರ ಭಾರತೀಯ IT ವೃತ್ತಿಪರರು ಡಿಜಿಟಲ್ ಆರ್ಥಿಕತೆಯನ್ನು ಮುಂದಕ್ಕೆ ಕೊಂಡೊಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಭಾರತ ಸರ್ಕಾರವು ನೈಜೀರಿಯಾದ ತೈಲ ಕ್ಷೇತ್ರದಲ್ಲಿ ಎರಡು ಬಿಲಿಯನ್ ಡಾಲರ್ಗಳ ಬೃಹತ್ ಹೂಡಿಕೆಯನ್ನು ಕೈಗೊಳ್ಳಲಿದೆ. ಇದರಿಂದ ಅಲ್ಲಿ ಹಲವಾರು ಹೊಸ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಈ ರೀತಿಯಾಗಿ ನೈಜೀರಿಯಾವು ಔಷಧ ಮತ್ತು ಡಿಜಿಟಲ್ ಕ್ಷೇತ್ರದಲ್ಲಿ ಭಾರತವನ್ನು ಅವಲಂಬಿಸಿದೆ. Number one, America. Video ಆರಂಭದಲ್ಲಿ ತಿಳಿಸಿದ ಆಘಾತಕಾರಿ ದೇಶವೆಂದರೆ ಅಮೆರಿಕ. ವಿಶ್ವದ ಅತಿ ದೊಡ್ಡ ಆರ್ಥಿಕತೆ ಎಂದು ಕರೆಯಲ್ಪಡುವ ಅಮೆರಿಕವು ಭಾರತವಿಲ್ಲದಿದ್ದರೆ ಗಂಭೀರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಏಕೆಂದ್ರೆ ಈ ದೇಶಕ್ಕೆ ಬೇಕಾದ ನಲವತ್ತು ಪರ್ಸೆಂಟ್ ಔಷಧಿಗಳನ್ನು ಭಾರತವೇ ರಫ್ತು ಮಾಡುತ್ತೆ. ಇವುಗಳ ಮೌಲ್ಯ ಐವತ್ತು ಬಿಲಿಯನ್ ಡಾಲರ್ಗಳು. ಈ ಔಷಧಗಳು ಅಮೆರಿಕದ ಆರೋಗ್ಯ ಕ್ಷೇತ್ರದ ಬೆಲೆಗಳು ಅತಿಯಾಗಿ ಏರಿಕೆಯಾಗದಂತೆ ನಿಯಂತ್ರಣ ಮಾಡುತ್ತೆ. ಇವುಗಳ ಜೊತೆಗೆ ಭಾರತವು ಅಮೆರಿಕಗೆ ಸ್ಮಾರ್ಟ್ಫೋನ್ಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು, ವಜ್ರಗಳು, ಶುದ್ಧೀಕರಿಸಿದ ತೈಲ, ಪರಮಾಣು ರಿಯಾಕ್ಟರ್ಗಳು, ಸಾವಯವ ರಾಸಾಯನಿಕಗಳು, ಕಬ್ಬಿಣ, ಉಕ್ಕು, ಸಂಸ್ಕರಿಸಿದ ಆಹಾರ, ಮಸಾಲೆಗಳಂತಹ ಹಲವಾರು ವಸ್ತುಗಳನ್ನು ರಫ್ತು ಮಾಡುತ್ತೆ. ಜೊತೆಗೆ ಟಿಸಿಎಸ್ ಮತ್ತು ಇನ್ಫೋಸಿಸ್ ನಂತಹ ಕಂಪನಿಗಳು ಐವತ್ತು ಸಾವಿರ ಅಮೆರಿಕನರಿಗೆ ಉದ್ಯೋಗವನ್ನು ಒದಗಿಸುತ್ತಿವೆ. ಭಾರತದ ಐವತ್ತು ಕೋಟಿ ಯೂಟ್ಯೂಬ್ ಬಳಕೆದಾರರು ಪ್ರತಿ ವರ್ಷ ಕೆಲವು ಬಿಲಿಯನ್ ಡಾಲರ್ಗಳನ್ನು ಅಮೆರಿಕಾಗೆ ತಲುಪಿಸಲು ಕಾರಣವಾಗ್ತಿದ್ದಾರೆ. ಅಮೆರಿಕದ ಟೆಕ್ ಉದ್ಯಮವು ಸಂಪೂರ್ಣವಾಗಿ ಭಾರತೀಯ ಉದ್ಯೋಗಿಗಳ ಮೇಲೆ ಮತ್ತು ಭಾರತೀಯ ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗಿದೆ. ಈ ರೀತಿಯಾಗಿ ಔಷಧಿಗಳಿಂದ ಹಿಡಿದು ಮೈಕ್ರೋಚಿಪ್ಗಳವರೆಗೆ ಪ್ರತಿ ಅಮೆರಿಕನ್ ಜೀವನದ ಮೇಲೆ ಭಾರತವು ಪ್ರಭಾವ ಬೀರುತ್ತೆ. ಆದರೆ ಟ್ರಂಪ್ ವಿಧಿಸಿದ ಸುಂಕದಿಂದಾಗಿ ಭಾರತ ಅಮೆರಿಕ ಸಂಬಂಧಗಳು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಎಂದೂ ಕಾಣದ ಕನಿಷ್ಠ ಮಟ್ಟಕ್ಕೆ ಕುಸಿದಿವೆ. ಈ ಸುಂಕಗಳಿಂದಾಗಿ ಅಮೆರಿಕದಲ್ಲಿ ಹಣದುಬ್ಬರವು ಏರಿಕೆಯಾಗ್ತಿದೆ. ಮೇಲೆ ತಿಳಿಸಲಾದ ವಸ್ತುಗಳ ಬೆಲೆಗಳು ಈಗಾಗಲೇ ಅಮೆರಿಕದಲ್ಲಿ ಏರಿಕೆಯಾಗ್ತಿವೆ. ಇದರಿಂದ ಸಾಮಾನ್ಯ ಗ್ರಾಹಕರಿಗೆ ನಷ್ಟವಾಗುತ್ತೆ. ಈ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ ಭಾರತದೊಂದಿಗೆ ಸಂಘರ್ಷಕ್ಕೆ ಒಳಗಾಗಿ ತನ್ನ ದೇಶದ ಆರ್ಥಿಕತೆಯನ್ನು ತಾನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಟ್ರಂಪ್ನ ಮೂರ್ಖತನವನ್ನ ಕಂಡು ಈಗ ಅಲ್ಲಿನ ಜನರು ಮತ್ತು ವ್ಯಾಪಾರಿಗಳು ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆದರೆ ಇನ್ನೂ ಟ್ರಂಪ್ಗೆ ಬುದ್ಧಿ ಬಂದಿಲ್ಲ. ಅದರಲ್ಲೂ ಇವತ್ತಿನಿಂದ ಐವತ್ತು ಪರ್ಸೆಂಟ್ ಸುಂಕಗಳು ಭಾರತದ ಮೇಲೆ ಜಾರಿಯಾಗುತ್ತೆ. ಇನ್ನು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಟ್ರಂಪ್ ಮೂರ್ಖತನಕ್ಕೆ ಮಾತ್ರ ಕೊನೆನೇ ಇಲ್ಲ. ಅವರು ಏನೇ ಮಾಡಿದ್ರು ಭಾರತ ಮಾತ್ರ ಭಯನೇ ಪಡ್ತಿಲ್ಲ. ಈ ವಿಡಿಯೋದಲ್ಲಿ ನೇಪಾಳದ ಗಡಿಗಳಿಂದ ಅಮೆರಿಕದ ಬೋರ್ಡ್ ರೂಮ್ಗಳವರೆಗೆ ಈ ಎಂಟು ದೇಶಗಳಲ್ಲಿ ಯಾವ ದೇಶವನ್ನ ನಮ್ಮ ದೇಶ ಪಕ್ಕಕ್ಕೆ ಇಡಬೇಕು, ಅಂದ್ರೆ ಯಾವ ದೇಶಕ್ಕೆ ಬುದ್ಧಿ ಕಲಿಸಬೇಕು ಅಂತ ನೀವು ಭಾವಿಸುತ್ತೀರಾ? ಆ ದೇಶವನ್ನ ಖಂಡಿತ ಕಾಮೆಂಟ್ ಮಾಡಿ. ವಂದೇ ಮಾತರಂ. ಜೈ ಹಿಂದ್.